ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಯಾವ ನಮಗೆ ಈಗ ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ನಾಲ್ಕನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳು ತಿಳ್ಕೊಳ್ಳೋಣ. ಇದಕ್ಕೆ ಮುಂಚೆ ಮುಹೂರ್ತ ಭಾಗ, ಮುಹೂರ್ತ ಭಾಗ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಪ್ತಮಿ ಬರುತ್ತೆ, ಸೋಮವಾರ ಮೂಲ ನಕ್ಷತ್ರ. ಮೂಲ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಬರುತ್ತೆ, ಅನುಕೂಲಕರವಾಗಿದೆ ಯಾವ ನಕ್ಷತ್ರ ಅಂದರೆ ಅವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರಗಳು ಶುಭ ಕಾರ್ಯಗಳು ಸೋಮವಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ಕೋಬೋದು. ಅಕ್ಟೋಬರ್ ಎರಡು ವಿಜಯದಶಮಿ, ಎಲ್ಲರೂ ಪ್ರತಿಯೊಬ್ಬರೂ ಶುಭ ಕಾರ್ಯ ಅಂತ ಅಂಥ ದಿವಸದಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೇನು ಈ ನಕ್ಷತ್ರ ಆ ನಕ್ಷತ್ರ ನೋಡೋ ಅವಕಾಶನೇ ಇಲ್ಲ. ವಿಜಯದಶಮಿ ಅತ್ಯುತ್ತಮವಾಗಿದೆ, ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭಿಸ್ಬೋದು. ನಂತರ ನಿಮಗೆ ಗುರುವಾರ ಬೀಳುತ್ತೆ ವಿಜಯದಶಮಿ, ಅವಾಗ ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭ ಮಾಡಿ ಅದು ವಿಜಯನೇ ಸಿಗುತ್ತೆ ನಿಮಗೆ. ನಂತರ ನಿಮಗೆ ಅಕ್ಟೋಬರ್ ಮೂರು ಏಕಾದಶಿ ಬರುತ್ತೆ, ಶ್ರವಣ ನಕ್ಷತ್ರ ನಮಗೆ ಶುಕ್ರವಾರ. ಸೊ ನಮಗೆ ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಕಂಪ್ಯಾಟಬಿಲಿಟಿ ಅಂದರೆ ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳದವರು ಖಂಡಿತ ಶುಭ ಕಾರ್ಯಗಳು ಮಾಡ್ಬೋದು. ಇದು ಮುಹೂರ್ತ ಭಾಗ. ಎಲ್ಲ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂತ. ನಂತರ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ನಾಲ್ಕು ದ್ವಾದಶ ರಾಶಿ ಫಲಗಳು. ಅದರಲ್ಲಿ ಸಿಂಹರಾಶಿ ಈ ವಾರದಲ್ಲಿ ಯಾವ ಥರ ಫಲ ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ನೋಡಿ, ಸಿಂಹರಾಶಿಗೆ ರಾಶಿಯಲ್ಲಿಯೇ ಶುಕ್ರ ಕೇತು. ಇದು ನಮಗೆ ಮೂರನೇ ಮನೆ ಅಧಿಪತಿ ಆಗುತ್ತೆ, ಮತ್ತು ಹತ್ತು ಕರ್ಮಾಧಿಪತಿ, ಪರಾಕ್ರಮಾಧಿಪತಿ ಮತ್ತು ಕರ್ಮಾಧಿಪತಿ ಶುಕ್ರನು ಯಾವಾಗ ರಾಶಿಯಲ್ಲಿ ಇದೆಯೋ ಕೇತು ಜೊತೆ ಸೇರಿದೆ. ಸೊ ಹಾಗಾಗಿ ಅಕ್ಕ ತಂಗಿಯರಿಗೆ ಯಾರಿಗಾನ ಆರೋಗ್ಯದ ಸಮಸ್ಯೆ ಬರ್ಬೋದು, ಅಥವಾ ಅವ್ರಿಗೆ ಏನಾದರೂ ಸಣ್ಣ ಪುಟ್ಟ ಹಾರ್ಮೋನಲ್ ವ್ಯತ್ಯಾಸಗಳಾಗ್ಬೋದು. ಅಥವಾ ನೋಡಿ, ಸೂರ್ಯ ಅಂದರೆ ಫ್ಯಾಮಿಲಿ, ಫ್ಯಾಮಿಲಿಲಿ ಡಿಸ್ಪ್ಯೂಟ್ ಅಂದರೆ ಹೆಣ್ಮಕ್ಳಿಂದ ಸ್ವಲ್ಪ ಸಣ್ಣ ಪುಟ್ಟ ವಿವಾದಗಳು ಬರುವಂಥ ಚಾನ್ಸಸ್ ಇರುತ್ತೆ ಸಿಂಹ ರಾಶಿಯವರಿಗೆ ಶುಕ್ರ ಮತ್ತು ಕೇತು ಯುತಿಯಿಂದ. ಮತ್ತು ನಮಗೆ ಇವಾಗ ಏನಾಗ್ತಿದೆ, ಎರಡನೇ ಮನೆಯಲ್ಲಿ ರವಿ ಮತ್ತು ಬುಧನ ಯುತಿ, ರಾಶ್ಯಾಧಿಪತಿ ಎರಡನೇ ಮನೆಯಲ್ಲಿದೆ. ಸೊ ಕುಟುಂಬಕ್ಕಾಗಿ ನಿಮ್ಮ ಪ್ರಯತ್ನಗಳು, ಅದರಿಂದ ಲಾಭ ಇದೆ. ಮತ್ತು ಬುಧ ಎರಡನೇ ಮನೆಯಲ್ಲೇ ಇದ್ದು ಹನ್ನೊಂದನೇ ಮನೆ ಅಧಿಪತಿ. ಸೊ ಹಾಗಾಗಿ ಕುಟುಂಬದಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಚೆನ್ನಾಗಿದೆ, ವೃತ್ತಿಯಲ್ಲಿ ಏಳಿಗೆ ಚೆನ್ನಾಗಿದೆ. ಯಾಕಂದರೆ ಸೂರ್ಯ ಕೂಡ ಎರಡನೇ ಮನೆಯಲ್ಲಿ ಒಂದನೇ ಮನೆ ಅಧಿಪತಿಯಾಗಿ ಎರಡರಲ್ಲಿ ಇರೋದ್ರಿಂದ ಬುಧನ ಜೊತೆ ಇರೋದ್ರಿಂದ ಲಾಭದಾಯಕವಾಗಿದೆ. ಇನ್ನು ಐದು ಮತ್ತು ಆರನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ ಸಿಂಹರಾಶಿಯವರಿಗೆ. ಚಂದ್ರನಿಂದ ನಮ್ಗೇನು ಫಲ, ಮ ವಾರದ ಮೊದಲೆರಡು ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮೂವತ್ತು ಸ್ವಲ್ಪ ಪ್ರೆಷರ್ಸ್ ಇರುತ್ತೆ ಕೆಲಸ ಕಾರ್ಯಗಳಲ್ಲಿ, ಅಥವಾ ಮಕ್ಕಳಿಂದ ಸ್ವಲ್ಪ ಒತ್ತಡಗಳಿರುತ್ತೆ. ವಾರ ಅಂತ್ಯದಲ್ಲಿ ತುಂಬ ಚೆನ್ನಾಗಿದೆ. ಚಂದ್ರನ ಫಲಗಳು ಸಿಂಹರಾಶಿಯವರಿಗೆ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಏಳನೇ ಮನೆ ರಾಹು ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ ಚೆನ್ನಾಗಿ ಕೊಡುತ್ತೆ.
ಸೋಷಿಯಲ್ ನೆಟ್ವರ್ಕಿಂಗು, ಹೊಸ ಪರಿಚಯಗಳು, ಜನಗಳು ಹೊಸ ಜನ ಸಿಗ್ತಾರೆ, ಅದರಿಂದ ತುಂಬ ಚೆನ್ನಾಗಿದೆ. ಆದರೆ ಪತಿ ಪತ್ನಿಯಲ್ಲಿ ಸ್ವಲ್ಪ ಡೌಟ್ ಕ್ರಿಯೇಟ್ ಆಗುತ್ತೆ. ಸೊ ಆ ಡೌಟ್ ಕ್ರಿಯೇಟ್ ಮಾಡೋದು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಡೌಟ್ ಕ್ರಿಯೇಟ್ ಮಾಡೋದು, ಇದಕ್ಕೆ ಪರಿಹಾರ ಬೇಕು ರಾಹುಗೆ. ಅಷ್ಟಮದಲ್ಲಿ ಶನಿ ವಕ್ರಿಯವಾಗಿದೆ, ಶನಿ ಪರಿಹಾರ ಬೇಕು. ಸಿಂಹರಾಶಿಯವರಿಗೆ ಈ ಒಂದು ವರ್ಷ ನೀವು ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭ ಇದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮದ ತುಲ್ಯಂ ಶ್ರೀರಾಮನಾಮ ವರಾನನೆ, ಇದು ಹೇಳ್ಕೊಳ್ಳೋದ್ರಿಂದ ಖಂಡಿತ ಸಿಂಹರಾಶಿಯವ್ರಿಗೆ ಲಾಭ ಇದೆ. ಓವರ್ ಆಲ್ ಆಗಿ ತಗೊಂಡ್ರೆ ನಮಗೆ ನೋಡಿ, ಈಗ ಗುರುನು ಹನ್ನೊಂದನೇ ಮನೇಲಿದೆ, ನಿಮ್ಗೆ ಎರಡನೇ ಮನೇಲಿ ರವಿ ಬುಧ ಕಾಂಬಿನೇಷನ್ನು, ಮೂರರಲ್ಲಿ ಕುಜನಿಂದ ತುಂಬಾ ಬಲ ಇದೆ. ಯಾಕಂದ್ರೆ ಪರಾಕ್ರಮಾಧಿಪ ಪರಾ ಪರಾಕ್ರಮಕ್ಕೆ ಅಂದ್ರೆ ಬಾ ಬಾ ಮೂರನೇ ಭಾವಕ್ಕೆ ಅಧಿಪತಿನೇ ಕುಜನಾಗಿ ಮೂರನೇ ಮನೆಯಲ್ಲೇ ಇರೋದ್ರಿಂದ ನಿಮ್ಗೆ ಅಣ್ತಮ್ಮಂದ್ರಿಂದ ಸಹಾಯ ಸಿಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ನಿಮಗೆ ನಿರಂತರವಾಗಿ ಕೆಲಸ ಮಾಡೋಕ್ಕೆ ಅದು ಬೂಸ್ಟ್ ಮಾಡುತ್ತೆ, ಅಂದ್ರೆ ಅನುಕೂಲ ಮಾಡಿಕೊಡುತ್ತೆ ಕುಜ. ಆಮೇಲೆ ಪ್ರಾಪರ್ಟಿಗಾಗಲಿ ವೆಹಿಕಲ್ಗಾಗಲಿ ಇದಕ್ಕೆಲ್ಲ ಕುಜ ನಿಮಗೆ ಸಹಾಯಕವಾಗಿದೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಶುಕ್ರ ಶಾಂತಿ ಅಗತ್ಯ, ಯಾಕಂದ್ರೆ ಕೇತು ಯುತಿ ಆಗಿರೋದ್ರಿಂದ. ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಗೆ ನಾಲ್ಕು ಮತ್ತು ಐದನೇ ಮನೆಯಲ್ಲಿ ಚಂದ್ರ ಸಂಚಾರ. ಸೊ ಈ ವಾರದಲ್ಲಿ ನಿಮಗೆ ಸ್ವಲ್ಪ ಹೆಚ್ಚಿನ ಓಡಾಟಗಳಿರುತ್ತೆ, ಸ್ವಲ್ಪ ಒತ್ತಡಗಳು ಜಾಸ್ತಿ ಇರುತ್ತೆ ಚಂದ್ರನಿಂದ. ಆದರೆ ಹನ್ನೊಂದನೇ ಮನೆ ಅಧಿಪತಿ ನಾಲ್ಕು ಐದರಲ್ಲಿದೆ, ಐದನೇ ಮನೆಯಿಂದ ದೃಷ್ಟಿ ನಿಮ್ಗೆ ಹನ್ನೊಂದನೇ ಮನೆ ಮೇಲೆ ಹೋಗುತ್ತೆ. ಸೊ ನಿಮ್ಮ ಕಮ್ಯುನಿಕೇಶನ್ ಇಂದ ಲಾಭಗಳೆಲ್ಲ ಚೆನ್ನಾಗಿದೆ, ಬಟ್ ಆದರೂ ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ, ಸ್ವಲ್ಪ ನೀವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ ಮೈಂಡನ್ನ. ಸೊ ಅವಸರ ಮಾಡ್ಕೋಬೇಡಿ, ನಿಧಾನವಾಗಿರಿ. ಚಂದ್ರ ಚಂದ್ರಗೋಸ್ಕರ ತಾಯಿ ಸೇವೆ ಮಾಡಿ, ಅಥವಾ ಓಂ ನಮಃ ಶಿವ ಪಂಚಾಕ್ಷರಿ ಮಂತ್ರಗಳು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಚಂದ್ರ ಪರಿಹಾರ ಆಗುತ್ತೆ. ಚಂದ್ರನಿಂದ ನಿಮಗೆ ವ್ಯಾಕುಲ, ವ್ಯಾಕುಲ ಅಂದರೆ ಎಕ್ಸಸ್ ಆಫ್ ವರ್ಕ್ ಅಥವಾ ಪ್ರೆಷರ್ ಬರುವಂಥ ಚಾನ್ಸಸ್ ಇರುತ್ತೆ. ಅದು ಒಂದು ರೀತಿ ಒಳ್ಳೆಯದೇನೆ. ನೋಡಿ, ಐದನೇ ಮನೆ ಸಂಚಾರ ಅಂದರೆ ವಾರ ಎರಡನೇ ಭಾಗದಲ್ಲಿ, ವಾರದಲ್ಲಿ ಅಂದರೆ ಸೆಪ್ಟೆಂಬರ್ ಎಂಟು, ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು ಈ ಸಮಯದಲ್ಲಿ ಹನ್ನೊಂದನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಚಂದ್ರಂದು. ಸೊ ಅದರಿಂದ ಲಾಭನೇ ಇದೆ. ಮತ್ತೆ ನಿಮಗೆ ಗುರು ದೃಷ್ಟಿ ಯಾವಾಗ ಎರಡನೇ ಮನೆ ಮೇಲೆ ಬೀಳುತ್ತೋ, ನಿಮ್ಮ ಕನ್ಯಾ ರಾಶಿಯಲ್ಲೇ ರವಿ ಬುಧ ಇದೆ. ಸೊ ಬುಧ ಸ್ವಸ್ಥಾನ ಆಗುತ್ತೆ, ಕರ್ಮಾಧೀಪನಾಗ್ತಾನೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ. ಸೊ ಹಾಗಾಗಿ ಇಲ್ಲಿ ನಮಗೆ ಬುಧ ಕೂಡ ನಿಮ್ಗೆ ಒಳ್ಳೆ ಪೊಸಿಷನ್ ಕೊಡ್ತಾನೆ, ಗುರು ಕೂಡ ಬುಧನ ರಾಶಿಯಲ್ಲೇ ಇದೆ, ಹಾಗಾಗಿ ಅದು ಕೂಡ ಅನುಕೂಲ ಮಾಡ್ಕೊಳುತ್ತೆ. ಕೆಲಸ ಕಾರ್ಯಗಳಲ್ಲಿ ಹೊಸ ಆಪರ್ಚುನಿಟಿ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಈಗ ಸೂರ್ಯ ಬುಧ ಕಾಂಬಿನೇಷನ್ ನಿಮ್ಮ ರಾಶಿಲಿ ಇರೋದ್ರಿಂದ ಆಪರ್ಚುನಿಟಿ ಚೆನ್ನಾಗಿ ಸಿಗುತ್ತೆ. ಈಗ ನೋಡಿ, ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪ ನಿಮಗೆ ಆಕಸ್ಮಿಕವಾಗಿ ಒಳ್ಳೆ ಜನ ಸಿಗ್ತಾರೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮಗೆ ಮಾತುಕತೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಆದರೆ ಒರಟಾಗಿ ಮಾತಾಡಬೇಡಿ, ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ, ಸಹನೆಯಿಂದ ನೀವು ಕಮ್ಯುನಿಕೇಶನ್ ಮಾಡೋದ್ರಿಂದ ಲಾಭ ಖಂಡಿತ ಇದೆ. ಒಟ್ಟಾರೆ ತಗೊಂಡ್ರೆ ಈ ವಾರ ಕನ್ಯಾ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹನ್ನೆರಡನೇ ಮನೆಯಲ್ಲಿ ಶುಕ್ರ ಕೇತು ಕಾಂಬಿನೇಷನ್ನು. ಹನ್ನೆರಡರಲ್ಲಿ ಶುಕ್ರ ನಿಮಗೆ ಲಕ್ಸುರಿಗಾಗಿ ಖರ್ಚು, ಕುಟುಂಬಕ್ಕಾಗಿ ಖರ್ಚು. ಎರಡನೇ ಮನೆ ಅಧಿಪತಿ ಶುಕ್ರ, ಸೊ ಕುಟುಂಬಕ್ಕಾಗಿ ಖರ್ಚು, ಇಲ್ಲ ವಸ್ತ್ರ ಖರೀದಿಗೆ. ಹನ್ನೆರಡರ ಶುಕ್ರ ಇದ್ರೆ ನೀವೇನು ಮಾಡ್ತೀರಾ, ಮನೆ ಇಂಟೀರಿಯರ್ಗೆ, ಈ ಏನಾದ್ರು ಅನ್ನೆಸೆಸರಿ ಖರ್ಚುಗಳಂತೂ ಬರೋ ಬರೋದ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಶುಕ್ರ ಮತ್ತು ಕೇತು ಶಾಂತಿ ಅಗತ್ಯ. ಅವರೇ ಕಾಳು ದಾನ ಮಾಡಿ, ಅಥವಾ ದುರ್ಗಾದೇವಿ ಆರಾಧನೆ ಮಾಡಿ, ಇಲ್ಲ ಈ ಹಬ್ಬಕ್ಕೆ ಒಂದು ನಾಲ್ಕು ದಿನ ಮುತ್ತೈದರನ್ನ ಕರೆದು ಬಾಗಿನ ಕೊಡೋದ್ರಿಂದ ಕೂಡ ಶುಕ್ರ ಪರಿಹಾರ ಆಗುತ್ತೆ. ನಂತರ ನಮಗೆ ಒಟ್ಟಾರೆ ಕನ್ಯಾ ರಾಶಿಯವರು ತಗೊಂಡ್ರೆ ಶುಭ ಫಲನೇ ಜಾಸ್ತಿ ಇದೆ, ಮಿಶ್ರ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಮೂರು ಮತ್ತು ನಾಲ್ಕನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಮೊದಲರ್ಧ ವಾರದಲ್ಲಿ ಮೊದಲರ್ಧ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಚಂದ್ರನಿಂದ. ಇವು ನಮಗೆ ಬುಧ ರವಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಪ್ರಾಬ್ಲಮ್ ಏನಾಗ್ತಿದೆ, ಎಕ್ಸೆಸಿವ್ ಖರ್ಚು. ರವಿ ಬುಧ ನೋಡಿ, ಟ್ಯಾಕ್ಸು, ಫೈನು, ಗೌರ್ಮೆಂಟ್ಗೆ ಏನಾದರೂ ಪೆಂಡಿಂಗ್ ಉಳ್ಕೊಂಡಿದೆ, ಜಿ ಎಸ್ ಟಿ ಪೆಂಡಿಂಗ್ ಉಳ್ಕೊಂಡಿದೆ, ಟ್ಯಾಕ್ಸ್ಗಳು ಪೆಂಡಿಂಗ್ ಇದೆ, ಇವನ್ನೆಲ್ಲ ಕಟ್ಟುವಂಥ ಪರಿಸ್ಥಿತಿ ಬರುತ್ತೆ, ಬಿಲ್ಗಳು ಕಟ್ಟುವಂಥ ಪರಿಸ್ಥಿತಿ ಬರುತ್ತೆ. ಸೊ ಇದು ಹನ್ನೆರಡನೇ ಮನೆಯಲ್ಲಿ ಯಾವಾಗ ನೋಡಿ, ಹನ್ನೊಂದನೇ ಮನೆ ಅಧಿಪತಿ ಸೂರ್ಯ, ಹಾಗಾಗಿ ಲಾಭನೂ ಕೊಡುತ್ತೆ, ಅದಕ್ಕೆ ಖರ್ಚು ಮಾಡಿಸ್ಬಿಡುತ್ತೆ. ಬುಧ ನಿಮಗೆ ನೋಡಿ, ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಬುಧ ಭಾಗ್ಯಾಧಿಪನೂ ಆಗ್ತಾನೆ, ಹನ್ನೆರಡನೇ ಮನೆ ಅಧಿಪತಿನೇ ಆಗ್ತಾನೆ. ಹನ್ನೆರಡನೇ ಇರೋದ್ರಿಂದ ದೂರ ಪ್ರಯಾಣಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಫಾರಿನ್ ಏನಾರ ತುಲಾರಾಶಿಯವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಇದು ಒಳ್ಳೆ ವಾರ, ಅನುಕೂಲಕರ ವಾರ ನಿಮಗೆ. ಅದಕ್ಕೆ ವೀಸಾ ಸಿಗೋಕ್ಕಾಗಲಿ ಅಥವಾ ದೂರ ಪ್ರಯಾಣಗಳಿಗೆ ಅದು ಅನುಕೂಲ ಮಾಡಿಕೊಡುತ್ತೆ. ಸೊ ಖರ್ಚು ಹೆಚ್ಚಾಗ್ಬೋದು ಬುಧನಿಂದ, ಆದರೆ ಪ್ರಯಾಣಕ್ಕೆ ಚೆನ್ನಾಗಿದೆ, ಸ್ವಸ್ಥಾನದಲ್ಲಿದೆ. ಸೊ ಹಾಗಾಗಿ ಅಂಥ ನಷ್ಟ, ಜಾಸ್ತಿ ನಷ್ಟನ ಎಕ್ಸ್ಪೆಕ್ಟ್ ಮಾಡೋಂಥದ್ದೇನಿಲ್ಲ. ನಂತರ ನಮಗೆ ಈಗ ಹನ್ನೊಂದನೇ ಮನೆ ಶುಕ್ರ ಕೇತು, ಸೊ ಹಣಕಾಸು ತುಂಬ ಚೆನ್ನಾಗಿದೆ. ಆದರೆ ಶುಕ್ರ ಏನು ಮಾಡುತ್ತೆ, ಕೇತು ಕಾಂಬಿನೇಷನ್ ಅಲ್ಲಿ ಇದ್ರೆ ತುಲಾರಾಶಿಯವರ ಮನೆಯಲ್ಲಿ ಮಾವ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು, ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಈ ಶುಕ್ರ ಕೇತುಗೆ ನಮಗೆ ಬರೋ ಹಣ ಕಟ್ಟಾಗಬಾರ್ದು ಅಂದರೆ ಕೇತುನ ಬ್ಯಾಲೆನ್ಸ್ ಮಾಡಬೇಕು. ಸೊ ನೀವೇನು ಮಾಡ್ಬೋದಾಗಿದೆ, ಈಗ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ, ಈ ಹಬ್ಬ ಹರಿದಿನದಲ್ಲಿ ಪಶುಗಳಿಗೆ ಆಹಾರ ನೀಡೋದ್ರಿಂದ ಖಂಡಿತ ಪರಿಹಾರ ಆಗುತ್ತೆ. ಸೊ ಹಾಗಾಗಿ ತುಲಾರಾಶಿಯವರಿಗೆ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಹನ್ನೊಂದನೇ ಮನೆ ಕೇತು ಲಾಭದಾಯಕವಾಗೇ ಇರುತ್ತೆ ನಿಮಗೆ. ನಂತರ ತುಲಾರಾಶಿಯವರಿಗೆ ಪಂಚಮದಲ್ಲಿ ರಾಹು ಸಂಚಾರ. ಈಗ ಪಂಚಮದಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾಗ ಗುರು ದೃಷ್ಟಿ ಇರೋದ್ರಿಂದ ಚಿಂತೆ ಇಲ್ಲ, ಬಟ್ ಆದರೂ ಡೈಜೆಸ್ಟಿವ್ ಸಿಸ್ಟಮ್ ನೋಡ್ಕೋಬೇಕಾಗುತ್ತೆ. ಅಲರ್ಜೀಸ್ ಆಗೋದು, ಫುಡ್ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು. ಆರರಲ್ಲಿ ಶನಿ ವಕ್ರಿಯವಾಗಿದೆ, ಕೆಲಸ ಕಾರ್ಯಕ್ಕೆ ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಆದರೆ ನಿಧಾನ ಆಗ್ಬೋದು, ಯಾಕಂದ್ರೆ ರೆಟ್ರೋಗೇಟ್ ಆದಾಗ ಐದು ಮನೆ ರಿಸಲ್ಟ್ ಕೊಡುತ್ತೆ, ಹಾಗಾಗಿ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಈ ನವೆಂಬರ್ ಇಪ್ಪತ್ತರ ನಂತರ ನಿಮಗೆ ತುಂಬ ಒಳ್ಳೆ ರಿಸಲ್ಟೇ ಕೊಟ್ಬಿಡುತ್ತೆ. ಸೊ ರಾಹು ಮೇಲೆ ಗುರು ದೃಷ್ಟಿ ಇದೆ, ಏನು ಚಿಂತೆ ಇಲ್ಲ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಮಿಶ್ರ ಫಲ ತುಲಾ ರಾಶಿಯವರಿಗೆ ಈ ವಾರದಲ್ಲಿ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ನಮಗೆ ಎರಡು ಮೂರರಲ್ಲಿ ಸಂಚಾರ. ಚಂದ್ರ ಯಾವಾಗ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಇರುತ್ತೋ ಮನೆ ಕುಟುಂಬದಲ್ಲಿ ಏನಾರ ಒಂದು ಚಿಂತೆ ಕಾಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪನಾಗಿ ಎರಡನೇ ಮನೆಯಲ್ಲಿ ಇದ್ರೆ ಲಾಭದಾಯಕವಾಗೇ ಇದೆ ಚಂದ್ರ ಭಾವದಲ್ಲಿ. ಬಟ್ ಎರಡನೇ ಮನೇಲಿ ಅಂತ ಲಾಭ ಕೊಡದೇ ಇರೋ ಕಾರಣ ಕುಟುಂಬಕ್ಕೋಸ್ಕರ ಏನಾದ್ರು ಖರ್ಚು, ಕುಟುಂಬದ ಚಿಂತೆ ಕಾಡಬಹುದು. ಇನ್ನು ಮೂರನೇ ಮನೆಗೆ ಹೋದ್ರೆ ಚೆನ್ನಾಗಿದೆ, ಯಾಕಂದ್ರೆ ನಿಮಗೆ ಭಾಗ್ಯನೇ ನೋಡುತ್ತೆ. ನಿಮಗೆ ಮಕರ ರಾಶಿಯಿಂದ ಯಾವಾಗ ಭಾಗ್ಯವನ್ನೇ ನೋಡುತ್ತೋ ನಿಮಗೆ ವಾರಾಂತ್ಯದಲ್ಲಿ ಶುಭ ಸುದ್ದಿ, ಶುಭ ಫಲ, ನಿಮಗೆ ಚಂದ್ರನಿಂದ ಲಾಭ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಕೆಲಸದಲ್ಲಿ ಸ್ಟೇಟಸ್ಸು, ಗೌರವ, ಹೊಸ ಪ್ರಾಜೆಕ್ಟ್ಸ್ಗಳು, ನಿಮಗೆ ಅಡ್ಮಿನಿಸ್ಟ್ರೇಷನು ಅಥವಾ ಅಥಾರಿಟಿಯಿಂದ ಅಥವಾ ತಂದೆಯಿಂದ ಲಾಭಗಳು ಚೆನ್ನಾಗಿದೆ, ಅಪ್ರಿಸಿಯೇಷನ್ ಸಿಗುತ್ತೆ. ಬುಧನೂ ಇರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಗೆ ಅತ್ಯುತ್ತಮ ಲಾಭನೇ ತಂದುಕೊಡುತ್ತೆ. ಅಷ್ಟಮಾಧಿಪನು, ಸೊ ಆಕಸ್ಮಿಕ ಲಾಭಗಳು ಬಂದ ಬರುತ್ತೆ ನಿಮಗೆ. ವೃಶ್ಚಿಕ ರಾಶಿಗೆ ಈ ವಾರ ಅತ್ಯುತ್ತಮವಾಗಿದೆ. ನೋಡಿ, ಕುಜ ಕೂಡ ನಿಮ್ಗೇನಾಗಿದೆ ಈಗ ವೃಶ್ಚಿಕ ರಾಶಿಯವರಿಗೆ ಹನ್ನೆರಡನೇ ಮನೆಗೆ ಬಂತು. ಇಲ್ಲಿ ನಿಮ್ಮ ರಾಶ್ಯಾಧಿಪ ಮತ್ತು ಆರನೇ ಮನೆ ಅಧಿಪತಿ ಹೆಲ್ತ್ ನೋಡ್ಕೋಬೇಕು. ಬಿ ಪಿ ವೇರಿಯೇಷನ್ ಜಾಸ್ತಿ ಆಗ್ಬೋದು, ಸ್ವಲ್ಪ ಬ್ಲಡ್ ಇನ್ಫೆಕ್ಷನ್ಗಳಾಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಶುಕ್ರನ ಮನೇಲಿರುತ್ತೆ. ಹಾಗಾಗಿ ಶುಕ್ರ ಏನು ಮಾಡುತ್ತೆ, ಸ್ವಲ್ಪ ಕೊಲೆಸ್ಟ್ರಾಲ್ ಆ್ಯಡ್ ಮಾಡಿಬಿಡುತ್ತೆ ಬ್ಲಡ್ಡಲ್ಲಿ. ಸೊ ಅದನ್ನು ಸ್ವಲ್ಪ ಈ ವಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸ್ವಲ್ಪ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು. ಸೊ ಅದಕ್ಕೆ ನೀವು ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಒಟ್ಟಾರೆ ತಗೊಂಡ್ರೆ ನಮಗೆ, ಯಾಕಂದ್ರೆ ನೋಡಿ, ಒಂದು ಆರು ಹನ್ನೆರಡು ದೋಷದಿಂದ ಪತಿ ಪತ್ನಿಯಲ್ಲೂ ಭಿನ್ನಾಭಿಪ್ರಾಯ, ಕೆಲಸದಲ್ಲೂ ಭಿನ್ನಾಭಿಪ್ರಾಯ, ಕುಜ ಶಾಂತಿ ಅಗತ್ಯ. ಸುಬ್ರಹ್ಮಣ್ಯನ ಸ್ತೋತ್ರ ಹೇಳ್ಕೊಳ್ಳಿ. ಈ ಹಬ್ಬಕ್ಕೆ ನಿಮ್ಮ ಅಣ್ಣ ತಮ್ಮಂದ್ರನ್ನ ಮನೆ ಕರೆದು ಅವ್ರಿಗೆ ಏನಾದರೂ ಉಪಹಾರಗಳು ಕೊಡೋದು, ಸಿಹಿ ತಿಂಡಿ ಕೊಡೋದ್ರಿಂದ ನಿಮಗೆ ಕುಜ ಶಾಂತಿ ಆಗುತ್ತೆ. ಮತ್ತು ಕುಜಿಗೆ ಇನ್ನೊಂದು ಏನು ಮಾಡ್ಬೋದು, ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡ್ಬೋದು, ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸ್ಬೋದು. ಲಕ್ಷ್ಮೀನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಈ ವಾರ ಶುಭ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಹ್ಯಾಪಿ ದಸರಾ. ನಿಮಗೆ ಈ ವಿಜಯದಶಮಿ ನಿಮ್ಮ ಎಲ್ಲ ಕೆಲಸದಲ್ಲೂ ವಿಜಯ ಕೊಡಲಿ ಅಂತ ಕೇಳ್ಕೊತಾ ಒಳ್ಳೆಯದಾಗಲಿ. ಧನ್ಯವಾದ.